ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಾನು ಟೊಮೆಟೊ ಚಟ್ನಿನ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡೋದೇನು ರೀ. ತುಂಬಾ ಬೇಗನೆ ಮಾಡ್ಕೋಬೋದು, ನಿಮ್ಗೆ ಖಂಡಿತ ಇಷ್ಟ ಆಗ್ತೈತಿ. ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಇದನ್ನು ಯಾವ ಥರ ಮಾಡೋದಂತೇಳಿ ತೋರಿಸ್ತೇನೆ ಬರ್ರಿ. ನಮ್ಮ ಕಡೆ ರೀ ರೊಟ್ಟಿ ಮಾಡೋ ತವಾ ಇರ್ತೈತಿ, ನೀವು ಬೇಕಾರೆ ಕಡಾಯಿ ಅದೆಲ್ಲ ತೊಗೋಬೋದು. ಬಟ್ ರೊಟ್ಟಿ ಮಾಡೋ ತವೆ ಇತ್ತಂದ್ರೆ ರೀ ತುಂಬಾ ಚೆನ್ನಾಗಿ ಆಗ್ತೈತಿ. ಅಥವಾ ಚಪಾತಿ ತೆವೆದಾಗ ಕೂಡ ನೀವು ಈ ಥರ ಫ್ರೈ ಮಾಡ್ಕೋಬೇಕು. ಅದರಲ್ಲಿರುವಂಥ ಟೇಸ್ಟ್ ಮಸ್ತ್ ಇರ್ತೈತೆ ರೀ. ಇಲ್ಲಿ ನಾನು ಅಷ್ಟೇ ಒಂದು 4 ಟೊಮೆಟೊ ತೊಗೊಂಡೇನಿ ರೀ, ಸಣ್ಣ ಸ್ವಲ್ಪ ಮಾಡಿ ತೋರ್ಸಕತ್ತೀನಿ. ಒಳಗಡೆದು ಬೀಜ ಕೂಡ ತೆಗ್ದೇನಿ ರೀ ನಾನು. ನೀವು ಉದ್ದುದ್ದಾಗಿ ಕೂಡ ಕಟ್ ಮಾಡ್ಕೋಬೋದು. ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೀನಿ. ಸ್ವಲ್ಪ ಎಣ್ಣೆ ಹಾಕಿ ಚಂದ ಫ್ರೈ ಮಾಡ್ಕೋಬೇಕು. ನೀವು ಒಂದು ಸ್ವಲ್ಪ ಹಸಿ ಇದ್ದಿದ್ದು ಕೂಡ ತೊಗೋಬೋದು. ಇವು ಟೊಮೆಟೊ ತಂದು ಕೂಡಲೇ ಬೇಗನೆ ಹಣ್ಣು ಹಾಕವ್ರಿ. ಸ್ವಲ್ಪ ಈ ಥರ ಪಾಡ್ ಅಂತಾರೆ ರೀ ನಮ್ಮ ಕಡೆ. ಅಂದ್ರೆ ಮೀಡಿಯಮ್ ಇದ್ರೂ ಕೂಡ ಹುಳಿ ಜಾಸ್ತಿ ಇರಂಗಿಲ್ಲ, ಸ್ವಲ್ಪ ಮೀಡಿಯಮ್ ಹಣ್ಣಿದ್ರೆ ನಡಿತೈತಿ. ರೊಟ್ಟಿ ರೀ ಒಂದು ತಿನ್ನೋರು ಎರಡು ಕೂಡ ತಿಂತಾರೆ ರೀ, ಅಷ್ಟು ಚೆನ್ನಾಗಿ ಆಗ್ತೈತಿ. ನಮ್ಮ ಬೆಳಗಾವಿ ಸೈಡ್ ಅಂತೂ ತುಂಬ ಚಟ್ನಿಗಳನ್ನು ಮಾಡ್ತಾರೆ ರೀ. ಇದಕ್ಕೆ ಖಾರ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಮೆಣ್ಸಿನ್ಕಾಯಿ ಹಾಕ್ರಿ. ಖಾರ ಒಂದು ಸ್ವಲ್ಪ ಇದು ಮೆಣ್ಸಿನ್ಕಾಯಿ ಕಡ್ಕದಾವು, ನಾನು ಒಂದ ಹಾಕೇನಿ. ಹಾಗೆ ಬೆಳ್ಳುಳ್ಳಿ ಕೂಡ ಇದ್ರೊಳಗೆ ಒಂದು 4-5 ಹೆಸರು ರೀ. ನಿಮ್ಗೆ ಎಷ್ಟು ಪ್ರಮಾಣದಾಗ ಮಾಡತ್ತೀರ್ಲ ಅಷ್ಟಷ್ಟು ನೀವು ನೋಡ್ಕೊಂಡು ಮಾಡ್ಬೋದು. ನಾನು ಒಂದು 7-8 ಬೆಳ್ಳುಳ್ಳಿ ಹಾಕತ್ತೀನಿ ರೀ. ಯಾವುದು ಚಟ್ನಿ ಮಾಡ್ಬೇಕಾರೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನ ಹಾಕಬೇಕು ನೋಡಿರಿ. ಈ ಥರ ಫ್ರೈ ಮಾಡ್ಕೋತಾನೆ ಇರಬೇಕು. ತುಂಬ ಕ್ವಿಕ್ಕಾಗಿ ಅಂದ್ರೆ ತುಂಬ ಬೇಗನೆ ಮಾಡ್ಕೋಬೋದು. ರೊಟ್ಟಿ ಆಯ್ತು ಅನ್ಕುಡಿದ್ರೆ ಈ ಥರ ನೀವು ಪಟ್ನ ಅದ ತವಾ ಕಾದಿರ್ತೈತಿ, ಅದ್ರೊಳಗೆ ಹಾಕಿ ಮಾಡ್ಕೋಬೋದು. ಅಥವಾ ಚಪಾತಿ ಮಾಡಿರ್ತೀರಿ, ಆಗ ತವೆ ಕಾದಿರ್ತೈತಿ, ಸ್ವಲ್ಪ ಬೇಗನೆ ಫ್ರೈ ಕೂಡ ಆಗ್ತೈತಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕತ್ತೇನು ರೀ. ಅಂದ್ರೆ ಇದಕ್ಕೆ ಎಷ್ಟು ಬೇಕಲ್ಲ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದ್ರಿ. ಬೇಗನೆ ಸ್ವಲ್ಪ ಫ್ರೈ ಕೂಡ ಆಗ್ತೈತಿ. ಇವಾಗ ಮತ್ತೆ ನಾನು ಫ್ರೈ ಮಾಡಾಕತ್ತೀನಿ. ಇದಂತೂ ನೀವು ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗ್ತೈತಿ ರೀ. ರೊಟ್ಟಿಗೆ ಒಂದು ಸ್ವಲ್ಪ ಹಚ್ಚಿ ಒಂದು ರೌಂಡ್ ಮಾಡಿ ಕೊಟ್ರಂದ್ರೆ ಸಾಕ್ರಿ, ಮಕ್ಕಳು ಕೂಡ ಆಡ್ಕೋತ ತಿಂತಾವು. ಹಾಗೆ ಬಾಯ್ ಅಂತಾರೆ ರೀ ಒಂದು ಸ್ವಲ್ಪ ನಮ್ಮ ಕಡೆ ಆರಾಮದು ಇಲ್ದಾಗ ಬಾಯ್ ಅದು ಕೈ ಕೈ ಹತ್ತಾಕತ್ತೈತಿ ಏನು ತಿಂದ್ರ ಅಂತಾರಲ್ಲ, ಅವ್ರಿಗಂತೂ ತುಂಬಾ ಇಷ್ಟ ರೀ. ಆರಾಮ ಇಲ್ದಾಗೆಲ್ಲ ಈ ಥರ ಚಟ್ನಿ ಮಾಡ್ಕೊಂಡ್ರಂದ್ರೆ ಬಾಯಿ ಅದು ಎಲ್ಲ ಹಸನಾದಂಗೆ ಆಗ್ತೈತಿ. ಯಾಕಂದ್ರೆ ಔಷಧ ಗುಳಿಗೆ ಅದು ತೊಗೊಂಡು ಒಂಥರ ಏನೂ ನ್ಯಾಲ್ಗಿಗೆ ರುಚಿನ ಹತ್ತಂಗಿಲ್ಲ. ಆವಾಗ ಈ ಥರ ನೀವು ಚಟ್ನಿಗಳನ್ನು ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಇರ್ತೈತಿ ನೋಡಿರಿ. ಈಗ ಸ್ವಲ್ಪ ಫ್ರೈ ಆಗೈತಿದ. ಸ್ವಲ್ಪ ಆದಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ಹಸಿ ಇರಬಾರ್ದ್ರಿ, ನಿಮ್ಗೆ ಗೊತ್ತಾಗ್ತೈತಿ.
ನೆಕ್ಸ್ಟ್ ವಿಡಿಯೋದಾಗ ನೋಡೋಣ್ರಿ, ನಿಮ್ಗೆ ಎಣ್ಗಾಯಿ ಕೂಡ ನಾನು ಮಾಡಿ ತೋರಿಸ್ತೇನೆ ರೀ. ಹಸಿ ಟೊಮೆಟೊದ ಎಣ್ಗಾಯಿ ಕೂಡ ಭಾಳ ಮಸ್ತ್ ಆಗ್ತೈತಿ. ಖಂಡಿತ ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ ರೀ ನಾನು. ನೆಕ್ಸ್ಟ್ ವಿಡಿಯೋ ಹಾಕ್ತೇನೆ ರೀ ಅದನ್ನು ಕೂಡ. ಇವಾಗ ನೋಡ್ರಿ, ನಿಮ್ಗೆ ಗುರ್ತಾಗ್ತೈತಿ ಪೂರ್ತಿ ಎಷ್ಟು ಸಾಫ್ಟಾಗಿ ಮತ್ತು ಫ್ರೈ ಆದದ. ಆವಾಗ ಲಾಸ್ಟಕ್ಕೆ ಸ್ವಲ್ಪ ನೋಡ್ರಿ, ಗ್ಯಾಸ್ ಆಫ್ ಮಾಡೀನಿ ನಾನೀಗ. ಕೊತ್ತಂಬರಿ ಮತ್ತು ಹಸಿ ಶುಂಠಿ ರೀ, ಅಲ್ಲ ಅಂತಾರಲ್ಲ, ಅದೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಶೇಂಗಾಕಾಳು ಭಾಳ ಮುಖ್ಯ ರೀ ಇದು, ರುಚಿ ಕೊಡ್ಬೇಕಂತಂದ್ರೆ ಶೇಂಗಾಕಾಳು ಬೇಕೇ ಬೇಕು. ಹುರಿದದ್ದು ಶೇಂಗಾಕಾಳು ರೀ. ಸ್ವಲ್ಪ ನೋಡ್ಬೋದು ನೀವು ಎಷ್ಟು ಹಾಕೀನಿ, ಒಂದು ಎರಡು ಒಂದು ಸ್ವಲ್ಪ ಹಾಕೀನಿ. ಆಮೇಲೆ ಜೀರಿಗೆ ರೀ. ಇಷ್ಟು ಎಲ್ಲ ನಾ ಗ್ಯಾಸ್ ಆಫ್ ಮಾಡೀನಿ ರೀ. ಈಗ ಇಷ್ಟು ಎಲ್ಲ ಹಾಕಿದ ನಂತರ ಇದು ಆರ್ಬೇಕು ರೀ. ಆರದ ನಂತರನ ಮಿಕ್ಸರ್ದ ಪಾತ್ರೆ ಏನೈತ್ರಲ್ಲ ಅದ್ರೊಳಗೆ ಹಾಕೋಕತ್ತೀನಿ. ನೀವು ಕುಟ್ಟೋ ಕಲ್ಲು ಇರ್ತೈತ್ರಲ್ಲ, ಅದ್ರೊಳಗೆ ಇನ್ನೂ ನೀವು ಚಟ್ನಿ ಕುಟ್ಟಿ ಕಶಿಂಗ್ ಮಾಡ್ಕೊಂಡ್ರೆ ಇನ್ನೂ ಮಸ್ತ್ ಬರ್ತೈತಿ. ನಾನು ಇಲ್ಲಿ ಬೇಗನ ಹಸುವಾಗಿದ್ದು ರೀ, ಹಾಗಾಗಿ ನಾನು ಮಿಕ್ಸರ್ಕನ ಹಾಕಿನಿ. ನೀವು ಕುಟ್ಟೋ ಕಲ್ಲಿತ್ತಂದ್ರೆ ಅದ್ರೊಳಗೆ ಕುಟ್ಟಿ ಕಶಿಂಗ್ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ ಟೇಸ್ಟ. ನೋಡಿರಿ ಎಷ್ಟು ಚೆನ್ನಾಗಾಗೈತಿ, ಟೇಸ್ಟ್ ಕೂಡ ಅಷ್ಟೇ ಮಸ್ತ್ ಐತಿ. ಅದ್ರ ಜೊತೆ ನೋಡ್ರಿ ಶೇಂಗಾ ಹಿಂಡಿ, ಮೊಸರು ಹಾಗೆ ಬೆಂಡೆಕಾಯಿ ಪಲ್ಯ ರೀ. ಬರ್ರಿ, ಎಲ್ಲ ರೆಡಿ ಆಯಿತು, ಇನ್ನೇನು ಊಟ ಮಾಡಬೇಕು. ನೀವು ಕೂಡ ಬರ್ರಿ, ಊಟ ಮಾಡೋಣ್ರಿ, ಮಸ್ತ್ ಇರ್ತೈತಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ರಿಗೂ ನಮಸ್ಕಾರ ರೀ.